Hey all, welcome to another vlog. Welcome back to one more vlog. ಹೇಗಿದ್ದೀರಾ ಎಲ್ಲರೂ? I hope you all doing good. I know it's been ten days ಆಯಿತು ಅನಿಸುತ್ತೆ ನಾನು ವೀಡಿಯೋ ಪೋಸ್ಟ್ ಮಾಡಿ. I took a long break because Dasara ಇದ್ದಿದ್ದರಿಂದ ನನಗೆ ಎಡಿಟ್ ಮಾಡಿ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಸಖತ್ ಕಷ್ಟ ಆಗ್ತಾಯಿತ್ತು. ಮೇಕಪ್ ಕ್ಲಾಸು ಇದೆ ಒಂದು ಕಡೆ, ಇನ್ನೊಂದು ಕಡೆ ಹಬ್ಬ ಮಾಡಬೇಕು, ಇನ್ನೊಂದು ಕಡೆ ಶೂಟ್ ಮಾಡಿ ಅದನ್ನು ಎತ್ತಿಟ್ಕೊಂಡಿದ್ದೆ, ಬಟ್ ಎಡಿಟ್ ಮಾಡಿ ಅದನ್ನು ಹಾಕೋ ಅಷ್ಟು ನನಗೆ ಸಮಯ ಸಿಗ್ತಾ ಇರಲಿಲ್ಲ. ಸೊ ಈಗ ಹಾಕೋಣ ಬ್ಯಾಕ್ ಟು ಬ್ಯಾಕ್ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ಇದು ಬಂದು ನೀವು ಹಿಂದಿನ ವ್ಲಾಗ್ ನೋಡಿದರೆ ವರಮಹಾಲಕ್ಷ್ಮಿ ಹಬ್ಬದ್ದು ಅದರ ಕಂಟಿನ್ಯೂಯೇಷನ್ ವ್ಲಾಗ್ ಇದು. ಹಬ್ಬ ಅಂದರೆ ಲೈಕ್ ಬೆಳಗ್ಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಬೇಗನೆ ನಾನು ಮಾರ್ಕೆಟ್ಗೆ ಅಂತ ಹೊರಟಿದ್ದು. ಅವತ್ತು ಆಗಸ್ಟ್ ಫಿಫ್ಟೀನ್ತ್ ಆಗಿದ್ದರಿಂದ ಪೆರೇಡೆಲ್ಲ ಹೋಗ್ತಾಯಿದ್ರು, ಅದು ಒಂದೊಂಚೂರು ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೀನಿ. ಮಾರ್ಕೆಟ್ಗೆ ಹೋಗಿ ನಾನು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೇ ಹೋದೆ, ಬಟ್ ಅಲ್ಲಿ ಹೋದ್ಮೇಲೆ ನನಗೆ ಗೊತ್ತಾಯಿತು ಓಕೆ ಇಲ್ಲಿ ವೀಡಿಯೋ ಮಾಡೋಕ್ಕೆ it's impossible ಅಂತ. ಅಷ್ಟು ಕ್ರೌಡ್ ಇತ್ತು, ಮತ್ತು ಕೈಯಲ್ಲಿ ಬ್ಯಾಗ್ಗಳೆಲ್ಲ ಇದ್ದಿದ್ದರಿಂದ ನಾನು ಮತ್ತು ಸುಧೀರ್ ಇಬ್ಬರು ಹೋಗಿದ್ವಿ. ಸೊ ಅವ್ರು ಹೇಳಿದ್ರು ಮೊಬೈಲ್ನ ತೆಗಿಲೇಬೇಡ ನೀನು ಆಚೆ, ಅದೆಲ್ಲಾದರೂ ಬಿದ್ದೋದ್ರೆ ಮತ್ತೆ ಅದೊಂದು ಕೆಲಸ ಆಗುತ್ತೆ ಹುಡ್ಕೋದು ನೋಡೋದು ಎಲ್ಲ, ಹಾಗಾಗಿ ಬೇಡ ಅಂತಂದರು. ಸರಿ ನಾನು ಹಂಗೆ ಅಂದ್ಕೊಂಡು ಅಲ್ಲಿ ಜಸ್ಟ್ ಒಂದು ಹೂವಿಂದು ಹೂ ಕೂಡ ತೊಗೊಳಕ್ಕೆ ಹೋಗಿದ್ವಿ ನಾವು, ನೆಕ್ಸ್ಟ್ ಡೆಕೋರೇಷನಿಗೆ ಬೇಕಾಗತ್ತೆ ನೆಕ್ಸ್ಟ್ ಡೇಗೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಹೂವನ್ನ ಫಸ್ಟು ಕವರ್ ಮಾಡ್ಕೊಂಡ್ವಿ, ಹೂವೆಲ್ಲ ತೊಗೊಂಡು ಆಮೇಲೆ ತರಕಾರಿಗೆ ಅಂತ ಹೋದ್ವಿ. ತರಕಾರಿ ಹಣ್ಣು ಏನೇನು ಬೇಕು ಎಲ್ಲನೂ ತೊಗೊಂಡು ಅಲ್ಲಿಂದ ಬರೋ ಅಷ್ಟರಲ್ಲಿ ನೈನ್ ನೈನ್ ಥರ್ಟಿ ಆಗಿತ್ತು. ನಾವು ಹೊರಟಾಗ ಇಲ್ಲಿಂದ ಸಿಕ್ಸ್ ತರ್ಟಿ. ಸೊ ಅಷ್ಟೊತ್ತಿಗಾಗಲೇ ಮನೇಲಿ ಎಲ್ಲ ಎದ್ದು ಫ್ರೆಶ್ ಅಪ್ ಆಗಿಬಿಟ್ಟು ಅವ್ರುಗಳು ಎಲ್ಲ ಒಂದೊಂದೇ ಕೆಲಸನ ಮಾಡ್ತಾಯಿದ್ರು. ಸರಿ ನಾವು ತೊಗೊಂಡೋಗಿದ್ವಲ್ಲ ತರಕಾರಿ ಹಣ್ಣು ಎಲ್ಲನೂ ಅದನ್ನೆಲ್ಲನೂ ಸ್ವಲ್ಪ ಸೆಗ್ರಿಗೇಟ್ ಮಾಡಿಬಿಟ್ಟು ಒಬ್ಬೊಬ್ಬರು ಒಂದೊಂದನ್ನು ತೊಗೊಂಡ್ವಿ. ಇವರೆಲ್ಲ ನಮ್ಮ ಅತ್ತೆದಿರು, ಅಂದರೆ ನಮ್ಮ ಅತ್ತೆಗೆ ಅಕ್ಕಂದರು ಮತ್ತು ನಾದಿನಿದಿರು ಅತ್ತಿಗೆದಿರು, ಸೊ ಹಾಗೆ ನಮ್ಮಮ್ಮನೂ ಇದ್ರಲ್ವ, ಸೊ ಎಲ್ಲರೂ ಸೇರ್ಕೊಂಡು ಮಾಡ್ತಾಯಿದ್ದೀವಿ.
ನೆಕ್ಸ್ಟ್ ಡೇಗೆ ಕೃಷ್ಣ ಜನ್ಮಾಷ್ಟಮಿಗೆ ಸುಮಾರು ಥರದ ತಿಂಡಿನ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿ ಕೈಗಳೇ ಬೇಕಾಗುತ್ತೆ ಹೆಲ್ಪ್ ಮಾಡೋಕ್ಕೆ ಅಂತ. ಪಾಪ ಎಲ್ಲರೂ ಅರ್ಥ ಮಾಡ್ಕೊಳ್ತಾರೆ, ಯಾರಿಗೂ ಏನು ಎಕ್ಸ್ ಏನು ಸಪ್ರೇಟಾಗಿ ಹೇಳಬೇಕು, ನೀವು ಬನ್ನಿ ಅಂತ ರಿಕ್ವೆಸ್ಟ್ ಮಾಡಬೇಕು, ಆ ಥರ ಏನೂ ಇಲ್ಲ. ಒಂದೇನು ಅಂತಂದರೆ ಅವ್ರ ಮನೆಯಲ್ಲಿ ಈ ಹಬ್ಬನ ಅವರು ಆಚರಿಸಲ್ಲ, ನಮ್ಮ ಮನೇಲಿ ಈ ಹಬ್ಬ ಅದೇ ಮೇನ್ ಹಬ್ಬ ಆಗಿರೋದ್ರಿಂದ ಸೊ ಎಲ್ಲರೂ ಮುಂಚೆಯಿಂದನೂ ಇಲ್ಲಿ ಬಂದು ಹೆಲ್ಪ್ ಮಾಡಿ ಈ ಹಬ್ಬನ ಜೊತೆಯಲ್ಲೇ ಸೆಲೆಬ್ರೇಟ್ ಮಾಡೋದು ಒಂದು ರೂಢಿಯಾಗಿ ಹೋಗ್ಬಿಟ್ಟಿದೆ. ಸೊ ಹಾಗಾಗಿ ಎಲ್ಲರೂ ಬಂದಿದ್ದರಿಂದ ಕೆಲಸನ ಹಾಗೆ ಶುರು ಮಾಡ್ಕೊಂಡ್ವಿ, ಡಿಲೇ ಮಾಡ್ದಿರ. ಇನ್ನು ಈ ಹಬ್ಬಕ್ಕೆ ಫ್ರೆಶ್ ಆಗಿ ಮಾವಿನಕಾಯಿ ಉಪ್ಪಿನಕಾಯಿನ ಕೂಡ ಹಾಕ್ತೀವಲ್ವ, ಅಲ್ಲಿ ಮಾವಿನಕಾಯಿ ಸಿಕ್ಕಿತ್ತು. ನಾನು ಒಂದು ನಾಲ್ಕು ಮಾವಿನಕಾಯಿನ ತೊಗೊಂಬಂದಿದ್ದೆ ಉಪ್ಪಿನಕಾಯಿ ಹಾಕೋ ಅಂಥದ್ದನ್ನು. ಸೊ ಅದಕ್ಕೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ಅಚ್ಚ ಖಾರದ ಪುಡಿ ಮತ್ತು ಉಪ್ಪು, ಬೆಲ್ಲ, ಅರ್ಶಿನದ ಪುಡಿ ಇದಿಷ್ಟನ್ನು ಹಾಕಿ ಸಣ್ಣಗೆ ಹೆಚ್ಚಿಟ್ಟಿರೋ ಅಂಥ ಮಾವಿನಕಾಯಿ ಜೊತೆ ಕಲಸಿಟ್ಟಿದ್ರೆ ನೆಕ್ಸ್ಟ್ ದಿನ ಯೂಸ್ ಮಾಡೋಕ್ಕೆ ಅದು ಚೆನ್ನಾಗಿ ಊರಿರುತ್ತೆ. ಮತ್ತು ಅದಕ್ಕೆ ಒಂದು ಸ್ವಲ್ಪ ಒಗ್ಗರಣೆ ಹಾಕಿಬಿಟ್ರೆ ಅದು ಉಪ್ಪಿನಕಾಯಿ ರೆಡಿ ಆಗೋಗುತ್ತೆ. ನನ್ನ ಮೈರಂಗೆ ಉಪ್ಪಿನಕಾಯಿ ಅಂದರೆ ತುಂಬ ಇಷ್ಟ. ಅವಳು ಯಾವಾಗಲೂ ಅಂದರೆ ಲೈಕ್ ಏನಾದರೂ ಬೇಳೆ ಸಾರು ಮಾಡಿದ್ದೀವಿ ಅಂದ ತಕ್ಷಣ ನನಗೆ ಉಪ್ಪಿನಕಾಯಿನ ಕಲಿಸ್ಕೊಟ್ಬಿಡು ಅಂತ ಕೇಳ್ತಾಳೆ. ನಾನು ಇದನ್ನು ವೀಡಿಯೋ ವಾಯ್ಸ್ ಓವರ್ ಕೊಡಬೇಕಾದ್ರೆ ನನಗೆ ಅದು ನೆನಪಾಯ್ತು ಅವಳು ಕೇಳೋದು. ಸಿದ್ಧಾಂತ ಅಂದರೆ ಆಪೋಸಿಟು, ಅವನು ಹುಳಿ ತಿನ್ನಲ್ಲ, ಜಾಸ್ತಿ ಖಾರ ತಿನ್ನಲ್ಲ. ಇವಳು ಜಾಸ್ತಿ ಹುಳಿ ಬೇಕು, ಖಾರ ಮಾಡ್ರೇಟಾಗಿ ತಿಂತಾಳೆ, ಬಟ್ ಉಪ್ಪಿನಕಾಯಿ ಅಂತೂ ಸಖತ್ ಇಷ್ಟಪಟ್ಟು ತಿಂತಾಳೆ. ನನಗೂ ಇಷ್ಟ ಆಗತ್ತೆ, ನಮ್ಮ ತಾಯಿಗೂ ಇಷ್ಟ ಆಗತ್ತೆ. ನಮ್ಮ ಸುಧೀರ್ ಮನೆ ಕಡೆ ಹೇಗೆ ಅಂತಂದರೆ ಅಷ್ಟೊಂದು ನೆಂಚ್ಕೊಳ್ಳಲ್ಲ ಉಪ್ಪಿನಕಾಯಿ ಯಾವುದಕ್ಕೂ. ಅವ್ರಿಗೇನಾದರೂ ರೊಟ್ಟಿ ಮಾಡಿದರೆ ಮಾತ್ರ ಅದಕ್ಕೆ ಅವ್ರಿಗೆ ಉಪ್ಪಿನಕಾಯಿ ಬೇಕು. ನಮಗೆ ಹಾಗಲ್ಲ, ಬೇಳೆ ಸಾರು ಈ ತಿಂಡಿಗಳಿಗೂ ನಮಗೆ ಉಪ್ಪಿನಕಾಯಿ ಇರಬೇಕು. ಅದರಲ್ಲೂ ವೆರೈಟಿ ವೆರೈಟಿ ಮಾವಿನಕಾಯಿ, ನಿಂಬೆಕಾಯಿ, ಹೇರಳಿಕಾಯಿ, ಅಮಟೆಕಾಯಿ, ಸೊ ಹೀಗೆ. ನಾನು ಇವಾಗ ವಾಯ್ಸ್ ಓವರ್ ಕೊಡುವಾಗ ನಂಗೆ ಅದೆಲ್ಲ ನೆನಪಾಯಿತು. ನನಗೀಗ ಬಾಯಲ್ಲಿ ನೀರು ಬರ್ತಾಯಿದೆ ಇದನ್ನು ನೋಡ್ತಾ ಇದ್ದರೆ. ಇನ್ನು ಸಂಜೆ ಪೂಜೆಗೆ ಎಲ್ಲ ರೆಡಿ ಮಾಡ್ಕೋಬೇಕು, ಆರತಿ ಮಾಡಬೇಕಿತ್ತು ದೇವ್ರಿಗೆ. ಹಾಗಾಗಿ ನಮ್ಮ ಅತ್ತೆ ಬರಬೇಕು ಅಂತ ಕಾಯ್ತಾ ಇದ್ವಲ್ಲ, ಸೊ ಹಾಗಾಗಿ ಅವರು ಕೂಡ ಬಂದಿದ್ದರು. ನನಗೆ ಚಿಕ್ಕವಳಿದ್ದಾಗಿಂದನೂ ಇದು ರೂಢಿ ಆಗಿಬಿಟ್ಟಿದೆ, ಮನೇಲಿ ಏನಾದರೂ ಹಬ್ಬ ಇದೆ ಅಂತಂದರೆ ಇಲ್ಲ ದೇವ್ರ ಮುಂದೆ ಕೂತ್ಕೊಂಡು ಒಂದು ಕೀರ್ತನೆ ಹಾಡೋದು, ಇಲ್ಲ ದೇವ್ರ ನಾಮ ಹಾಡೋದು, ಅಟ್ಲೀಸ್ಟ್ ಮಂತ್ರ ಆದರೂ ಹೇಳಬೇಕು.
ಬಂದಾಳು ನಮ್ಮ ಮನೆಗೆ ಮಹಾಲಕ್ಷ್ಮಿ ಸಂದೇಹವಿಲ್ಲದಂತೆ, ಹೆಜ್ಜೆ ಮೇಲೆಜ್ಜೆ ಇಕ್ಕುತ್ತ ಗೆಜ್ಜೆ ಕಾಲ ಘಲು ಘಲು ಘಲಿರೆನ್ನುತ್ತ ಮೂಜಗ ಮೋಹಿಸುತ್ತ ಮುರಹರ ನಾರಾಣಿ ಸಂಪತ್ತು ಕೊಡಲಿಕ್ಕೆ ವೆಂಕಟೇಶನ ಸಹಿತ ಮಾಸ ಶ್ರವಣದಲ್ಲಿ ಶುಕ್ರವಾರ ಪೌರ್ಣಮಿ ದಿನದಂದು ಭೂಸೂರರೆಲ್ಲ ಕೂಡಿ ಸಾಸೀರ ನಾಮ ಪಾಡಿ ವಾಸವಾಗಿರಲಿಕ್ಕೆ ವಾಸುದೇವನ ಸಹಿತ ಬಂದಾಳು ನಮ್ಮ ಮನೆಗೆ ಮಹಾಲಕ್ಷ್ಮಿ ಸಂದೇಹವಿಲ್ಲದಂತೆ. ಉಟ್ಟ ಪೀತಾಂಬರ ಹೊಳೆಯುತ್ತಾ ಕರದಲ್ಲಿ ಗಟ್ಟಿ ಕಂಕಣ ಹೊಳೆಯುತ್ತಾ ಸೃಷ್ಟಿಗೋಡೆಯ ನಮ್ಮ ಪುರಂದರ ವಿಠಲನ ಪಟ್ಟದರಸಿ ನಮಗೆ ಇಷ್ಟಾರ್ಥ ಕೊಡಲಿಕ್ಕೆ.
ಈ ಹಾಡು ತುಂಬ ಹಳೇದು, ನಾನು ಚಿಕ್ಕವಳಿದ್ದಾಗ ಕಲ್ತಿದ್ದಂಥ ಹಾಡಿದು. ನಮ್ಮ ತಾಯಿಯವರು ಕಲ್ತ್ಕೊಳ್ತಾ ಇದ್ರು ಸಂಗೀತನ, ಅವ್ರ ಜೊತೇಲಿ ನಾನು ಕೂಡ ಹಂಗೆ ಹೇಳ್ಕೊಂಡು ಅಭ್ಯಾಸ ಆಗಿರೋವಂಥದ್ದು. ಎಷ್ಟರ ಮಟ್ಟಿಗೆ ಅಭ್ಯಾಸ ಆಗ್ಬಿಟ್ಟಿದೆ ಅಂತಂದರೆ ನೋಡ್ಕೊಳ್ದಿರಾನೇ ಎಷ್ಟು ಸುಮಾರು ಹಾಡುಗಳು ಹಂಗೆ ಬರುತ್ತೆ ಬಾಯಿಗೆ. ಸೊ ಹಾಗಾಗಿ ಯಾವ್ಯಾವ ದೇವ್ರದ್ದು ಹಬ್ಬ ಇರುತ್ತೆ ಆ ದೇವ್ರದ್ದು ಒಂದು ಹಾಡು ಹೇಳೋದು ನಮಗೆ ರೂಢಿಯಾಗ್ಬಿಟ್ಟಿದೆ. ಇದು ನನಗೆ one of the most favourite ಅಂತ ಹೇಳ್ಬೋದು ಲಕ್ಷ್ಮೀ ದೇವಿ. ಸೊ ಹಾಗಾಗಿ ಇವಾಗ ಸಂಜೆ ಪೂಜೆನ ಮಾಡಿ ಆರತಿ ಎಲ್ಲ ಮಾಡಿ ಮುಗಿಸ್ಕೊಂಡಿದ್ದೀವಿ.
ನಾನು ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಬಂದೆ. ಎಣ್ಣೆ ಅಥವಾ ಕಲೆ ಏನಾದರೂ ಆದರೆ ರೇಷ್ಮೆ ಸೀರೆ ಅಲ್ವಾ, ಹಾಗಾಗಿ ಅದು ಹೋಗಲ್ಲ ಕಲೆ ಆಗಿರೋದು ಅಂತ ಅಂದ್ಬಿಟ್ಟು ನಾನು ಬೆಟರ್ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದು. ಇವಾಗ ನಾವು ಕೃಷ್ಣ ಜನ್ಮಾಷ್ಟಮಿಗೆ ಅಂತ ಪ್ರಿಪ್ರೇಷನ್ ಮಾಡ್ಕೊತಾ ಇರೋದು. ನೆಕ್ಸ್ಟ್ ಡೇನೇ ಇರೋದ್ರಿಂದ ಸಖತ್ತು ಬ್ಯುಸಿ ಬ್ಯುಸಿಯಾಗಿತ್ತು ಡೇ ಅಂತೂ. ನಾನಿಲ್ಲಿ ಕೃಷ್ಣನಿಗೆ ತುಂಬ ಇಷ್ಟ ಆಗಿರುವಂತಹ ಪ್ರಸಾದನ ಮಾಡ್ತಾಯಿದ್ದೀನಿ. ಏನು ಅಂತಂದರೆ ಬೆಣ್ಣೆ. ಈ ಬೆಣ್ಣೆಗೆ ಬರೀ ಬೆಣ್ಣೆ ಇಡೋದಕ್ಕಿಂತ ಈ ರೀತಿ ಮಾಡೋದು ಚೆನ್ನಾಗಿರುತ್ತೆ. ಅಂದರೆ ಇದಕ್ಕೊಂದು ಸ್ವಲ್ಪ ಜಾಕಾಯಿದು ಪೌಡರು ಅಂದರೆ ತುರಿದ್ಬಿಟ್ಟು ಅದನ್ನು ಒಂದು ಸ್ವಲ್ಪ, ಆಮೇಲೆ ವಾಮು, ಅದ್ರ ಜೊತೇಲಿ ಕಲ್ಲು ಸಕ್ಕರೆ ಪುಡಿ, ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೆಣ್ಣೆ ಇದು ಮನೆಯಲ್ಲೇ ತೆಗ್ದಿರೋ ಅಂತಹ ಕೆನೆ ತೆಗ್ದಿರ್ತೀವಲ್ಲ ಹಾಲಿನ ಮೇಲೆ, ಅದರಿಂದ ಬೆಣ್ಣೆ ಮಾಡಿ ದೇವ್ರ ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ಸಪ್ರೇಟಾಗಿ ತೆಗ್ದಿಟ್ಟಿದ್ವಿ ಒಂದು ಸ್ವಲ್ಪ. ಒಟ್ಟು ಕೃಷ್ಣನಿಗೆ ಐದು ಥರ ಪ್ರಸಾದನ ಮಾಡ್ತೀವಿ. ಅದರಲ್ಲಿ ಬೆಣ್ಣೆ ಫಸ್ಟು, ಇದ್ರ ಜೊತೆ ನೆಕ್ಸ್ಟ್ ಬರೋದು ಅವಲಕ್ಕಿ, ಸಿಹಿ ಅವಲಕ್ಕಿ, ಅದಾದಮೇಲಿಂದ ವಾಮು ಪುಡಿ ಮಾಡೋದು, ಇನ್ನೊಂದು ಚಿಗ್ಲಿ ತಂಬಿಟ್ಟು. ಸೊ ಇದಿಷ್ಟನ್ನು ಮಾಡಿ ಇಡ್ತೀವಿ ನಾವು ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು. ಬೆಣ್ಣೆ ಆದರೆ ಮಾಡಿಟ್ಟು ಫ್ರಿಜ್ಜಲ್ಲಿ ಇಟ್ಟರೆ ಬೆಳಿಗ್ಗೆ ತೆಗ್ದಿಡೋಕ್ಕೆ ಚೆನ್ನಾಗಿರುತ್ತೆ ಗಟ್ಟಿಯಾಗಿ ಅಂತ ಅಂದ್ಬಿಟ್ಟು ಮಾಡಿ ರೆಡಿ ಮಾಡಿಡ್ತಾಯಿದ್ದೀನಿ.
ಇದು ನಮಗೆ ಈ ಥರ ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸು. ಯಾಕೆ ಅಂತಂದರೆ ನಾವು ಅಕ್ಟೋಬರಲ್ಲಿ ಮಾಡ್ತಾಯಿದ್ವಿ. ತೋಳಪ್ಪಾರ್ ಅಂತ ನಕ್ಷತ್ರ ಬರುತ್ತೆ, ಆ ನಕ್ಷತ್ರದಲ್ಲಿ ನಾವು ಕೃಷ್ಣ ಜನ್ಮಾಷ್ಟಮಿನ ಎವ್ರಿ ಇಯರ್ ಮಾಡ್ತಾಯಿದ್ವಿ. ಆದರೆ ಫಾರ್ ಅ ಚೇಂಜ್ ಈ ವರ್ಷ ನಾವು ಶ್ರಾವಣ ಮಾಸದಲ್ಲೆಲ್ಲ ಶುದ್ಧವಾಗಿರುತ್ತೆ, ನಾನ್ ವೆಜ್ ತಿನ್ ತಿನ್ನಲ್ಲ. ಸೊ ಹಾಗಾಗಿ ಈ ಸಲ ಪಕ್ಷದಲ್ಲಿ ಬೇರೆ ಬರುತ್ತೆ, ಪಿತೃಪಕ್ಷದಲ್ಲಿ ಬರುತ್ತೆ ಕೃಷ್ಣ ಜನ್ಮಾಷ್ಟಮಿ. ಆವಾಗೇನು ಮಾಡೋದು ಬೇಡ, ನಾವು ಶ್ರಾವಣ ಮಾಸದಲ್ಲೇ ಮಾಡ್ತಾರೆ ಎಲ್ಲ, ಆವಾಗ ಮಾಡೋಣ ಅಂದ್ಬಿಟ್ಟು ನಾವು ಮಾಡಿದ್ದು. ಈ ಕಡೆ ವರಮಹಾಲಕ್ಷ್ಮಿ ನೆಕ್ಸ್ಟ್ ಡೇನೇ ಕೃಷ್ಣ ಜನ್ಮಾಷ್ಟಮಿ. ಸಖತ್ತು ಹೆಕ್ಟಿಕ್ ಅನಿಸ್ತಾ ಇತ್ತು. ಅಂದರೆ ಬ್ಯಾಕ್ ಟು ಬ್ಯಾಕ್ ಮನೇಲಿ ಇಷ್ಟು ಜನ ಇದ್ರೂ ಯಾರು ಮಾಡಿದ್ರೂ ಇನ್ನೂ ಕೆಲಸ ಇತ್ತು ಅನಿಸ್ತಾ ಇತ್ತು. ಅಂದರೆ ನೆವರ್ ಎಂಡಿಂಗ್ ಥರ ಒಂದಾದ್ಮೇಲೆ ಒಂದಾದಮೇಲೆ ಹೆಂಗಿತ್ತು ಕೆಲಸಗಳು ಅಂದರೆ ಫುಲ್ಲು ಪೈಲಪ್ ಆಗೋಗ್ಬಿಟ್ಟಿತ್ತು. ಸೊ ಮನೇಲಿರೋರು ಎಲ್ಲರೂ ಮಾಡಿದ್ವಿ ಹಬ್ಬನ ಅಂತ ಹೇಳ್ಬೋದು. ನೆಕ್ಸ್ಟ್ ಡೇ ಕೃಷ್ಣ ಜನ್ಮಾಷ್ಟಮಿಗೆ ಅಂದ್ಬಿಟ್ಟು ಇಲ್ಲಿ ನೆಕ್ಸ್ಟು ಅಲ್ಲಿ ಲಕ್ಷ್ಮೀ ಕೂರಿಸಿದ್ವಿ ಅಲ್ವಾ, ಅದ್ರ ಮುಂದೆಗಡೆನೆ ಕೃಷ್ಣನ ಇಡೋಣಂತೆ. ಯಾಕೆಂದರೆ ತೊಟ್ಲು ಬರುತ್ತೆ ಕೃಷ್ಣಂದು, ಆಮೇಲಿಂದ ನಾಲ್ಕು ಪಡ್ಗ ಎಲ್ಲ ಬರುತ್ತೆ. ಸೊ ಅದನ್ನು ಅದ್ರ ಮುಂದೆ ಇಟ್ಟರೆ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಆಗ ಪ್ಲ್ಯಾನ್ ಮಾಡಿ ಅವಾಗಿಂದ ಅವಾಗ ಮಾಡಿದ್ದು. ಅಂದರೆ ಸಂಜೆ ವೆಯ್ಟ್ ಮಾಡಿದ್ವಿ, ಪೂಜೆ ಎಲ್ಲ ಮಾಡಿ, ಇಲ್ಲ ವರಮಹಾಲಕ್ಷ್ಮಿ ಪೂಜೆ ಮಾಡಿ ಆದಮೇಲೆ ಒಂದು ರಾತ್ರಿ ಏಯ್ಟ್ ತರ್ಟಿ ಹಂಗೆ ಶುರು ಮಾಡ್ಕೊಂಡ್ವಿ ಅನಿಸುತ್ತೆ ಮತ್ತೆ ಡೆಕೋರೇಷನ್ ಮಾಡೋಕ್ಕೆ. ಸುಮಾರು ನಮಗೆ ಲೆವೆನ್ ಲೆವೆನ್ ತರ್ಟಿವರೆಗೂ ಆಯಿತು. ಸೊ ಇದು ಹೆಂಗೆ ಅಂದರೆ ನಾನು ನಮ್ಮ ತಾಯಿ ಇಲ್ಲಿ ಡೆಕೋರೇಷನ್ ಮಾಡ್ತಾಯಿದ್ದೀವಿ. ನೆಕ್ಸ್ಟು ಅಲ್ಲಿ ನಮ್ಮ ಅತ್ತೆದಿರೆಲ್ಲನೂ ಕಿಚನಲ್ಲಿ ಅವ್ರು ನೋಡ್ಕೊಳ್ತಾ ಇದ್ದಾರೆ. ನೆಕ್ಸ್ಟ್ ಡೇಗೆ ಇನ್ನೇನಾದರೂ ಬೇಕಿದ್ದರೆ ಪ್ರಿಪ್ರೇಷನ್ಸು ಅದನ್ನೆಲ್ಲನೂ ಅವರಲ್ಲಿ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಸುಧೀರು ಆಚೆ ಕಡೆ ಏನಾದರೂ ತರೋದಿದ್ದರೆ ಹೋಗಿ ಅದನ್ನು ತಂದ್ಕೊಡೋದು ಅವ್ರು ಹೆಲ್ಪ್ ಮಾಡ್ತಾಯಿದ್ದಾರೆ. ಒಟ್ಟಲ್ಲಿ ಮನೆ ಅಂತೂ ಫುಲ್ಲು ಹಬ್ಬದ ವಾತಾವರಣ ಅಂದ್ರೇ ಚೆನ್ನಾಗಿರುತ್ತೆ ಅಲ್ವಾ, ಎಲ್ಲ ಗಡಿ ಬಿಡಿಲಿ ಓಡಾಡ್ತಾ ಇರೋದು, ಮಾಡ್ತಾ ಇರೋದು ಕೆಲಸಗಳನ್ನ.
ಎಷ್ಟು ಅರ್ಜೆಂಟಲ್ಲಿ ಈ ಸಲ ಅಂತೂ ನಾನು ರೆಡಿ ಮಾಡಿಸ್ಕೊಂಡೆ ಅಂತಂದರೆ ನನ್ನ ಸ್ಯಾರಿ ಬ್ಲೌಸ್ನೆಲ್ಲನೂ ನನ್ನ ಫ್ರೆಂಡ್ ಅವರು ಆ್ಯಕ್ಚುಲಿ ಅವ್ರಿಗೆ ಓವರ ಫೋನ್ ಕಾಲಲ್ಲೇ ಅವ್ರಿಗೆ ನಾನೆಲ್ಲ ಗೈಡ್ ಮಾಡಿ ಈ ಥರ ಬೇಕು ಡಿಸೈನು ಪ್ಯಾಟ್ರನು ಅಂತ ಎಲ್ಲ ಹೇಳಿ, ನನ್ನ ಏನೂ ಅವ್ರನ್ನ ಕನ್ಸಲ್ಟೇ ಮಾಡಿಲ್ಲ. ಜಸ್ಟ್ ಫೋನ್ ಕಾಲು ಮತ್ತು ವಾಟ್ಸಪ್ಪಲ್ಲಿ ಇಮೇಜಸ್ನ ಕಳಿಸ್ಬಿಟ್ಟು ಈ ಥರ ಬೇಕು ನನಗೆ ಅಂತ ಹೇಳಿ ರೆಡಿ ಮಾಡಿಸ್ಕೊಂಡಿದ್ದು ಬ್ಲೌಸ್ ಅದು. ಮತ್ತು ಅಲ್ಲಿ ನಾನು ಹೋಗಿ ಇಸ್ಕೊಂಡು ಬರೋಕ್ಕೂ ಆಗಲಿಲ್ಲ, ಅದನ್ನು ಕೂಡ ನಾನು ಡೆನ್ಝೋ ಮಾಡಿಸ್ಕೊಂಡೆ. ಈಗ ಜಸ್ಟ್ ಅದು ಕೂಡ ಬಂತು ಪಾರ್ಸಲು. ಸೊ ನಾನು ನಿಮಗೆ ಶೇರ್ ಮಾಡ್ಕೊಳ್ತೀನಿ ನನ್ನ ನೆಕ್ ಯಾವ ಥರ ಎಲ್ಲ ಡಿಸೈನ್ ಇಡ್ಸ್ಕೊಂಡಿದ್ದೆ ಬ್ಲೌಸ್ಗೆ.
ಬಿಟ್ಟು.
ಸ್ಯಾರಿಯಲ್ಲೇ ಬ್ಲೌಸ್ ಪೀಸ್ ಬಂದಿತ್ತು, ಬಟ್ ನನಗೆ ಅದು ಯಾಕೋ ಅಷ್ಟೊಂದು ಇಷ್ಟ ಆಗಲಿಲ್ಲ. ಅದ್ರ ಮೆಟೀರಿಯಲ್ಲು ಏನೋ ಒಂಥರ ಅನ್ನಿಸ್ತಾ ಇತ್ತು ಅದು. ಸೊ ಅದಕ್ಕೆ ನಾನು ಆ ಥರ ಬೇಡ, ಈಗ ಸ್ವಲ್ಪ ಕಲಂಕಾರಿ ಕೈಂಡಲ್ಲಿ ಥ್ರೆಡ್ ವರ್ಕ್ ಮಾಡಿರೋದು ಟ್ರೆಂಡಿಂಗಲ್ಲಿದೆಯಲ್ವ, ಸೊ ಹಾಗಾಗಿ ಆ ಥರದ್ದು ಮೆಟೀರಿಯಲಲ್ಲಿ ನನಗೆ ಹೊಲ್ಕೊಡಿ ಅಂತ ಅಂದ್ಬಿಟ್ಟು ಹೇಳಿದ್ದೆ. ಅವ್ರು ನಾನು ಹೆಂಗೆ ಹೇಳಿದ್ನೋ ಅದೇ ಥರ ಮಾಡಿಕೊಟ್ಟಿದ್ದಾರೆ ನನಗೆ. ನೆಕ್ಕು ಮತ್ತು ಪ್ಯಾಟ್ರನ್ ಎಲ್ಲನೂ ತುಂಬ ಇಷ್ಟ ಆಯಿತು. ಫಿಟ್ಟಿಂಗು ಅಷ್ಟೇ ನೀಟಾಗಿ ಹೆಂಗೆ ಹೇಳಿದ್ವೋ ಹಾಗೆ ಮಾಡಿಕೊಟ್ಟಿದ್ದಾರೆ.
ಸೊ ಇದು ಸ್ಯಾರಿ ಅಲ್ವಾ, ಈ ಸ್ಯಾರಿಗೆ ಈ ಥರ ಫುಲ್ ಪ್ಲೈನ್ ವೈ ವೈಟ್ ಕಲರಲ್ಲಿ ಮೆಟೀರಿಯಲ್ ಕೊಟ್ಬಿಟ್ಟಿದ್ರು. ನನಗೆ ಅದೊಂಚೂರು ಇಷ್ಟ ಆಗಲಿಲ್ಲ, ಹಾಗಾಗಿ ನಾನು ಅದರಲ್ಲೇನು ಹೊಲ್ಸ್ಕೊಳ್ಳಿಲ್ಲ. ಈ ಥರ ಥ್ರೆಡ್ ವರ್ಕ್ ಈಗ ಫ್ಯಾ ಇದಲ್ವಾ ಟ್ರೆಂಡಿಂಗು, ಸೊ ಹಾಗಾಗಿ ಇದನ್ನು ನಾನು ಈ ಮೆಟೀರಿಯಲಲ್ಲಿ ಹೊಲ್ಸ್ಕೊಂಡೆ. ತುಂಬ ಚೆನ್ನಾಗಿ ಹೊಲ್ಕೊಟ್ಟಿದ್ದಾರೆ. ನಾನು ಹೇಳಿದ್ದು ಪ್ಯಾಟ್ರನ್ನು ಹೈನೆಕ್ ಇರಬೇಕು ಮತ್ತು ಈ ಥರ ಕಟ್ ವರ್ಕಲ್ಲಿ ಮಾಡಿಕೊಡಿ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿ ನೈಸ್ ಫಿಟ್ಟಿಂಗ್ ಅಂತ ಹೇಳ್ಬೋದು. ನೀಟಾಗಿ ಬಾಡಿಗೆ ಫಿಟ್ ಆಗುತ್ತೆ, ನೀಟಾಗಿ ಹೊಲ್ಕೊಟ್ಟಿದ್ದಾರೆ ಅವರು. ಬ್ಲೌಸ್ ಎಲ್ಲ ರೆಡಿಯಾಗಿದೆ. ನೆಕ್ಸ್ಟ್ ನಾಳೆಗೆ ಇದನ್ನು ಉಟ್ಕೋಬೇಕು. ಜಸ್ಟ್ ಒಂದು ಡೇಯಲ್ಲಿ ನನಗೆ ಹೊಲ್ಕೊಟ್ಟಿದ್ದಾರೆ ಅವರು.
ಹಬ್ಬ ಅಂತಂದರೆ ನಮ್ಮ ಮೈರಂಗೆ ಮತ್ತು ನನಗೆ ತುಂಬ ಇಷ್ಟ ಮೆಹಂದಿ ಅಂತಂದರೆ. ಹಬ್ಬ ಬಂತು ಅಂದರೆ ಸಾಕು, ನಾವಿಬ್ಬರು ರೆಡಿಯಾಗಿರ್ತೀವಿ ಮೆಹಂದಿ ಹಾಕ್ಕೊಳ್ಳೋಕ್ಕೆ. ನಾನೇ ಫಾಸ್ಟ್ ಅಂದರೆ ನನಗಿನ್ನ ಫಾಸ್ಟು ನನ್ನ ಮಗಳು ಮೆಹಂದಿ ಹಾಕಿಸ್ಕೊಳ್ಳೋದ್ರಲ್ಲಿ. ಅವಳು ವೆಯ್ಟ್ ಮಾಡ್ತಾಯಿದ್ಲು, ನಿನ್ನ ಕೆಲಸ ಮುಗೀತಾ ಮುಗೀತಾ ಅಂತ ಕೇಳ್ತಾನೇ ಇದ್ಲು. ಸರಿ, ಇನ್ನು ನಮ್ಮ ಕೆಲಸ ಎಲ್ಲ ಮುಗಿಯೋ ಅಷ್ಟರಲ್ಲಿ ರಾತ್ರಿ ಒಂದು ಗಂಟೆ ಆಗಿ ಹೋಗ್ಬಿಡುತ್ತೆ, ಇವಳಿಗೆ ಹಾಕಿದ್ರೆ ಅಟ್ಲೀಸ್ಟ್ ಮಲ್ಕೊತಾಳೆ ಹೋಗಿ ಅಂದ್ಬಿಟ್ಟು ಅವಳ ಕೈಗೆ ನಾನು ಮೆಹಂದಿನ ಹಾಕ್ತಾಯಿದ್ದೀನಿ.
ಅವಳು ಸಖತ್ ಇಷ್ಟಪಟ್ಟು ಹಾಕಿಸ್ಕೊತಾಳೆ ಮೆಹಂದಿನ. ನನಗೂ ಅಷ್ಟೇ ತುಂಬ ಇಷ್ಟ ಆಗುತ್ತೆ ಮೆಹಂದಿ. ಹಬ್ಬ ಅಂತಂದರೆ ನಾನು ರೆಡಿ ಆಗ್ತೀನಿ ಹಾಕ್ಕೊಳ್ಳೋಕ್ಕೆ. ನನಗೆ ಹೆಂಗೆ ಇಷ್ಟ ಆಗುತ್ತೆ ಅಂತಂದರೆ ಕೈಗೆ ಮತ್ತು ಕಾಲಿಗೆ ಎರಡೂ ನಾನು ಹಾಕ್ಕೊಳ್ತೀನಿ. ನಾನೇನು ಡಿಸೈನ್ ಆ ಥರ ಎಲ್ಲ ಏನೂ ಹಾಕ್ಕೊಳ್ಳಲ್ಲ. ಜಸ್ಟ್ ಮುಂಚೆ ಚಿಕ್ಕವಳಿದ್ದಾಗ ಸಿರಪ್ ಕುಡಿಯೋಕ್ಕೆಲ್ಲ ಏನೂ ಹಠ ಮಾಡ್ತಿರ್ಲಿಲ್ಲ, ಇಷ್ಟಪಟ್ಟು ಕುಡಿಯೋಳು. ಈಗೇನೋ ಗೊತ್ತಿಲ್ಲ, ಸಿರಪ್ ಅಂದರೆ ಸಾಕು ಅದನ್ನು ಇದು ಮಾಡ್ತಾಳೆ ಕುಡಿಯೋಕ್ಕೆ. ಅವರಪ್ಪ ಅದನ್ನೇ ಹೇಳ್ತಾ ಇದ್ದಾರೆ ಇಲ್ಲಿ, ಸುಧೀರು ಹಾಕ್ಕೋಬೇಕು, ಇಲ್ಲ ಅಂತಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ, ಕೋಲ್ಡ್ ಆಗುತ್ತೆ ಅಂತ. ಅವಳು ಇಲ್ಲ ನನಗೆ ಬೇಡ, ನನಗೆ ಇಷ್ಟ ಇಲ್ಲ, ಹಂಗೆ ಹಿಂಗೆ ಅಂತ ಹಠ ಮಾಡ್ತಾ ಇದ್ದಾಳೆ.
ಅಮ್ಮ, ಏನು ಇದೆಯಾ?
ನನಗೇನು ನೆನಪಾಗುತ್ತೆ ಹೆಂಗೆ ಹಾಕ್ಬೇಕು ಅನ್ಸುತ್ತೆ ಹಂಗೆ ಹಾಕ್ತೀನಿ, ಇದು ಮಾಡ್ತೀನಿ.
నిన్ను అట్లా పెట్టుకోలే. మన కృష్ణ ఎక్కడ పోతాడు? యా ఫ్రెండ్ ఈ ఊర్లో
ಹ್ಮ್.
ಈ ಥರ ಅಥವಾ
ఉంటాను, యాడికి పోతాడు?
ಯಾವ ಫ್ರೆಂಡು లేదు.
ಯಾವ ಥರ ಇಲ್ಲ,
ఎక్కడ
ಮ್ಯಾಂಗೋ ಚೆನ್ನಾಗಿದೆ.
ಮ್ಯಾಂಗೋನೇ ಹಾಕ್ಬೇಕು.
ఏమన్నా మ్యాచెస్ పోదు రాను.
ಎಲ್ಲಿಗೆ ಇವಾಗ ಫೈವ್ ಅಲ್ವಾ ನೈಟು?
అంతే
ಹಾಂ ಹೌದು.
నేను చెప్తే వచ్చేయండి కృష్ణ దీనికి రా, శృంగేరికి పోతామంటాను.
అని.
ಅಮ್ಮ, ಕನ್ನಡದ ಹಿಂಗ್
ఏం చెప్పలేదు తను.
పేట పేరు అంటే చెప్పుంటా నేను.
ಹಿಂಗೆ ಮೇಲೆ ಹಿಂಗೆ ಅದಕ್ಕ
నేను నోతిన ఉంటుంది, నేను వచ్చే పేరు పేరు.
ಹಿಂಗ.
ఏం బుధవారం రాత్రి పోతాం, గురువారం రాత్రి
ಅಂದ ಬಿಡ.
ತಡಿ ತಡಿ.
వచ్చేస్తాం.
ಇರ್ಲಿ ಬಿಡು.
ತಡಿ, ಹಾಕುವಾಗ ಕಹಿ ಆಗತ್ತಲ್ಲ, ಬಟ್
అకస్మాత్ రాను పోకుండా పొద్దున్నే దిగేసి ఉంటాం.
ನೀರು ಬೇಕಾ?
ಇದಾಗ್ಬಿಡತ್ತೆ.
ನೀರು ಬೇಕಾ?
ಈಗಾಗಲೇ ಸಮಯ ನೈನ್ ತರ್ಟಿ ಟೆನ್ ಆಗೋಗ್ಬಿಟ್ಟಿತ್ತು. ಮಕ್ಕಳದೆಲ್ಲ ಊಟ ಆಗಿತ್ತು, ನಾವು ಊಟ ಮಾಡಬೇಕಿತ್ತು ಅಷ್ಟೇ. ಅದಕ್ಕೆ ಅವಳಿಗೆ ಮೆಹಂದಿ ಹಾಕಿ ಮಲಗಿಸ್ಬಿಟ್ರೆ ನಾವು ಊಟ ಮಾಡಿ ಇನ್ನೇನಾದರೂ ಕೆಲಸ ಇದ್ದರೆ ಬಾಕಿ ಮಾಡಿ ಮಲ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡ್ವಿ. ನಮ್ಮದು ಎಲ್ಲ ಮಾಡಿ ಮುಗಿಸೋ ಅಷ್ಟರಲ್ಲಿ ಟ್ವೆಲ್ ಆಗಿತ್ತು ಅಂದ್ಕೊಳ್ತೀನಿ. ಟ್ವೆಲ್ ಟ್ವೆಲ್ ಥರ್ಟಿ ಹಂಗೆ ಮಲ್ಕೊಂಡ್ವಿ. ಮತ್ತು ಫೋರ್ ಓ ಕ್ಲಾಕ್ ಹಂಗೆ ಎದ್ದಿದ್ದು ಬೆಳಿಗ್ಗೆ. ಸೊ ಇದು ಇವತ್ತಿನ ವ್ಲಾಗ್ ಆಗಿತ್ತು. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಅಂದರೆ please do consider subscribing to my channel. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಇನ್ನೊಂದು ವೀಡಿಯೋಲಿ ನಾನು ನಿಮ್ಮ ಜೊತೆ ಸಿಗ್ತೀನಿ. Until then keep watching and take care of yourself. Be kind to everyone. Thank you once again.